ರಾಷ್ಟ್ರೀಯ ಮತದಾರರ ದಿನಾಚರಣೆಯಲ್ಲಿ ಇಂದಿನ ಶುಭ ದಿನದಂದು ಉಪನ್ಯಾಸಕರಾಗಿ ಆಗಮಿಸಿರುವಂತಹ ಸನ್ಮಾನ್ಯ ಶ್ರೀ ಯು ಎಂ ಅಲ್ಗೂರ್ ಸಾಹೇಬರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತೇರದಾಳ್ ಅವರು ಅವರಿಗೆ ಗೌರವ ಸೂಚಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಸಭೆಯಲ್ಲಿ ಉಪಸ್ಥಿತರಿರುವಂತಹ ಗೌರವಾನ್ವಿತ
ಅಲ್ಗೂರ್ ಜಂಟಿ ಕಾರ್ಯದರ್ಶಿಗಳು, ವಕೀಲರ ಸಂಘ ವಿಜಯಪುರ ಅವರನ್ನ ನಿಮ್ಮೆಲ್ಲರ ಚಪ್ಪಾಳೆಗಳ.
ಎಲ್ಲರಿಗೂ ನಮಸ್ಕಾರಗಳು. ಹದಿನಾರನೇ ರಾಷ್ಟ್ರೀಯ ಮತದಾರ ದಿನ ಇದರ ಉದ್ಘಾಟನೆ ಹ್ಮ್, ಶ್ರೀ ಹರೀಶ್ ಎ ಸಾಹೇಬ್ರೆ, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು, ಇವರನ್ನು ನಾನು ನಮಸ್ಕಾರ ಸಲ್ಲಿಸ್ತಿದ್ದೇನೆ. ಅಲ್ಲದೆ ಈ ಕಾರ್ಯಕ್ರಮದ ಅಧ್ಯಕ್ಷ ಆ, ವಹಿಸಿದಂತ ಡಾಕ್ಟರ್ ಆನಂದ್ ಕೆ ಅವರೇ, ಮಾನ್ಯ ಜಿಲ್ಲಾ ಡಿ ಸಿ ವಿಜಯಪುರ್, ಹಾಗೂ ಅರವಿಂದ್ ಹಾಗಿರ್ಬಿ ಸಾಹೇಬ್ರೆ, ಡಿ ಎಲ್ ಎಸ್ ಕಾರ್ಯದರ್ಶಿ ವಿಜಯಪುರ್, ಹಾಗೂ ಋಷಿ ಆನಂದ್ ಸಾಹೇಬ್ರೆ, ಸಿಇಒ ಜಿಲ್ಲಾ ವಿಜಯಪುರ್, ಹಾಗೂ ವಿಜಯಪುರ ಜಿಲ್ಲೆಯ ಎಸ್ ಪಿ ಅವರಾದಂಥ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್- ಸಾಹೇಬ್ರೆ, ಹಾಗೂ ಈ ವೇದಿಕೆಯ ಮುಂಭಾಗ ಇರುವಂತ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಎಲ್ಲ ಮುಗ್ಧ ವಿದ್ಯಾರ್ಥಿಗಳೇ, ಅವರು ಎನ್ನದೆ ಎಲ್ಲರಿಗೂ ನನ್ನ ನಮ ಮೊಟ್ಟ ಮೊದಲಿಗೆ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ, ಭೂಮಿ ಗರಿಯಸಿ ಮಾತಾ ಸ್ವರ್ಗತ ಉಚ್ಚತರ ಪಿತಾ ಜನನಿ ಜನ್ಮ ಭೂಮಸ್ಯ ಸ್ವರ್ಗತ ಆಪಿ ಗರಿಯಸಿ. ಭೂಮಿ ಗರಿಯಸಿ ಮಾತಾ ಅಂದ್ರ ಭೂಮಿ ತಾಯಿಗಿಂತ ಶ್ರೇಷ್ಠ ಅಂದ್ರ ಹೆತ್ತ ತಾಯಿ. ಸ್ವರ್ಗತ ಉಚ್ಚತರ ಪಿತಾ ಅಂತರ ಸ್ವರ್ಗಕ್ಕಿಂತ ಶ್ರೇಷ್ಠ ಯಾರ್ರಿ? ತಂದೆ. ಜನನಿ ಜನ್ಮ ಭೂಮಸ್ಯ ಸ್ವರ್ಗತ ಆಪಿ ಗರಿಸಿ ಅಂದ್ರ ನಾನು ಹುಟ್ಟಿದಂತ ನೆಲ ಜಲನ್ರಿ ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾಗಿದೆ. ನಮ್ಮ ಭಾರತ ರಾಷ್ಟ್ರನ್ರಿ ಎಲ್ಲಾರ್ಕಿಂತ ಶ್ರೇಷ್ಠ ರೀ. ಅಲ್ಲದೇನ್ರಿ ಇವತ್ತು ರಾಷ್ಟ್ರೀಯ ಮತದಾನ ಆಚರಣೆ ಹದಿನಾರನೇದ್ರಿ ಅದು. ಈಗ ನೋಡ್ರಿ, ಬಹಳಷ್ಟು ಆಚರಣೆ ಅದಾವ. ಶಿಕ್ಷಕರ ದಿನಾಚರಣೆ ಅದ ರೀ, ಸ್ತ್ರೀಯರ ದಿನಾಚರಣೆ ಅದ, ಪರಿಸರ ದಿನಾಚರಣೆ ಅದ. ಇದೇ ತರ ಏನ್ರಿ ರಾ- ರಾಷ್ಟ್ರೀಯ ಮತದಾರ ದಿನಾಚರಣೆ ಅಂತ ಅದ. ಇದು ಸಿಕ್ಸ್ಟೀನ್ತ್. ಫಸ್ಟ್ ಏನ್ರಿ ಮತದಾನ ಅಂದ್ರೆ ಏನಪ್ಪಾ ಅಂದ್ರ ಆರ್ಟಿಕಲ್ ತ್ರೀ ಟ್ವೆಂಟಿ ಸಿಕ್ಸ್ ಅಲ್ಲಿ ಮತದಾನದ ಕುರಿತು ಹೇಳ್ತದ್ರಿ. ಮತದಾನ ಯಾಕೆ ಮಾಡ್ಬೇಕು ಅಂದ್ರೆ ಬಹಳ ಅವಶ್ಯಕತೆ ಅದ್ರಿ. ಅಲ್ಲದೇನ್ರಿ ಭಾರತ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ರಿ Article twelve to thirty five ಹೇಳ್ತಾರೆ ಮೂಲಭೂತ ಹಕ್ಕುಗಳು ಅಂತ ಹೇಳಿ. ಅದರಲ್ಲಿ ಏನ್ರಿ ಮತದಾನ ಹಕ್ಕು ಸಹ ಒಂದಿದೆ. ಎಲ್ಲಾರು ನಾವು ಮೊಟ್ಟ ಮೊದಲಿಗೆ ಏನ್ರಿ ಮತದಾನ ಮಾಡ್ಬೇಕು. ಭಾರತ ಏನ್ರಿ ರಾಷ್ಟ್ರೀಯ ಏನಾಯ್ತ್ರಿ ಫಸ್ಟ್ ಎಲೆಕ್ಷನ್ ಕಮಿಷನ್ ಯಾವಾಗ ಸ್ಟಾರ್ಟ್ ಆಯ್ತಂದ್ರ ನೈನ್ಟೀನ್ ಫಿಫ್ಟಿ ಜನವರಿ ಇಪ್ಪತ್ತೈದು. ಅದಕ್ಕಾಗಿ ಏನ್ ಮಾಡ್ತಾರ್ರಿ, ಮತದಾನ ದಿನಾಚರಣೆ ಆಚರಣೆ ಮಾಡ್ಲಾಗ್ತದ.
ಹದಿನೆಂಟು ವರ್ಷ ತುಂಬಿದನ್ರಿ ಬಾಲಕ ಬಾಲಕಿ ಇರ್ಲಿ, ಮತ್ತೇನ್ರಿ ಅಂಗವಿಕಲರ್ಲಿ, ಯಾರ್ಯಾರಲ್ರಿ ಹದಿನೆಂಟು ವರ್ಷ ತುಂಬಿದ್ರೇನ್ರಿ ಅವರಿಗೆ ನೀವು ಎಪಿಕ್ ಐಡಿ ಕೊಡ್ತಾ ಇದ್ದೀರ. ಎಲ್ಲಾರು ವಿತರಣೆ ಮಾಡಿದ್ರು. ಪ್ರಿನ್ಸಿಪಲ್ ಡಿ ಜೆ ಸಾಹೇಬರು ಕೊಟ್ರು, ಎಸ್ ಪಿ ಸಾಹೇಬರು ಕೊಟ್ರು, ಔರಾಮ್ ಸಾಹೇಬರು ಕೊಟ್ರು, ಡಿ ಸಿ ಸಾಹೇಬರು ಕೊಟ್ರು. ಯಾಕೆ ಕೊಟ್ರಂದ್ರ ಹದಿನೆಂಟು ವರ್ಷ ತುಂಬಾ ಅಂತ ಹೇಳಿ ಕಾರ್ಡ್ ಕೊಟ್ರು ಅವ್ರಿಗೆ. ಈಗ ಆಧಾರ್ ಕಾರ್ಡ್ ಹೆಂಗದ್ರಿ, ಲೈಸೆನ್ಸ್ ಹೆಂಗದ, ಆ ತರ ಏನ್ರಿ ಇಲೆಕ್ಷನ್ ಐಡಿ ಕಾರ್ಡ್ ವಿತರಣೆ ಮಾಡಿದ್ರು. ಇಲೆಕ್ಷನ್ ಐಡಿ ಕಾರ್ಡ್ ಯಾಕೆ ಕೊಡ್ಬೇಕು, ಇಲೆಕ್ಷನ್ ನೀವು ಮತದಾನ ಯಾಕೆ ಹಾಕ್ಬೇಕಂದ್ರ ಒಳ್ಳೆಯವರಿಗೆ ಮತ್ತು ಯಾರಲ್ಲಿ ಸಾಮರ್ಥ್ಯದ ಅವ್ರು ನೀವು ವೋಟ್ ಮಾಡ್ಬೇಕು. ಅಂದ್ರ in the year two thousand eleven Doctor Manmohan Singh ಅವರು ಪ್ರಧಾನಮಂತ್ರಿ ಇದ್ರಿ. ಅವಾಗ ಸರ್ಕಾರ ವಿಚಾರ ಮಾಡ್ತು, ದಿನದಿಂದ ದಿನ ಏನ್ರಿ ಮತದಾನದ ಬಗ್ಗೆ ಜಾಗೃತಿ ಕಡಿಮೆ ಆಗ್ತಾ ಅದ. ಅದಕ್ಕಾಗೇನ್ರಿ ಇಯರ್ಲಿ ಏನ್ರಿ ಇಪ್ಪತ್ ಇಪ್ಪತ್ತೈದು ಪರ್ಸೆಂಟೇಜ್ ಏನ್ರಿ ಯುವ ಯುವಕರಲ್ಲಿ ಜಾಗೃತಿಯನ್ನು ಹುಟ್ಟಿಸಲಾಗೇನ್ರಿ ಅವಾಗ ರಾಷ್ಟ್ರೀಯ ಮತದಾರ ದಿನಾಚರಣೆ ಪ್ರಾರಂಭ ಮಾಡಲಾಯ್ತು. ಅವಾಗೇನ್ರಿ ಅಂಬಿಕಾ ಸೋನಿ ಅವರು I T minister ಇದ್ರು. ಈ ತರ ಏನ್ರಿ ಇದು ಹದಿನಾರನೇದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಇವತ್ತಿನ ದಿವಸ ಸಿಕ್ಸ್ಟೀನ್ತ್ ಅದ ರೀ. ಯಾಕಂದ್ರ ಮತದಾನ ಅಂದ್ರ ಬಹಳ ಪ್ರಮುಖ ರೀ. ಬೀಚಿ ಅವರು ಒಂದ್ ಕಡೆ ಹೇಳ್ತಾರ, ಅಯೋಗ್ಯರಿಗೆ ಮತದಾನ ಮತ್ತು ಹೆಣ್ಣು ಕೊಡಬೇಡ ಅಂತ ಹೇಳ್ತಾರ ಬೀಚಿ ಅವ್ರು ಹೇಳ್ತಾರ. ಯಾಕಂದ್ರ ನಾವು ಯೋಗ್ಯರಿಗೆ ಕೊಡ್ಬೇಕು. ಯಾಕಂದ್ರ ಆಡಳಿತ ಯಂತ್ರ ಇರ್ಬೇಕಂದ್ರೆ ಯೋಗ್ಯರಿಗೆ ಮಾತ್ರ ಅದ. ಈಗ ನಾವು ಸ್ಟೇಜ್ ಮ್ಯಾಗ ನೋಡ್ಲಾರ್ತೀವ್ರಿ, ಎಲ್ಲಾ ರೋಲ್ ಮಾಡಲ್ಸ್ ಅವರು. ನೀವು ಜಡ್ಜ್ ಆಗ್ಬೇಕಂದ್ರ ಇಲ್ಲಿ ಹಾದಿರ್ ಸಾಹೇಬ್ ಅದಾರ್ರಿ, ಹರೀಶ್ ಸಾಹೇಬ್ರ ಅದಾರ. ಡಿ ಸಿ ಆಗ್ಬೇಕಂದ್ರ ಕೆ ಆನಂದ್ ಸಾಹೇಬ್ರ ಅದಾರ್ರಿ, ಎಸ್ ಪಿ ಆಗ್ಬೇಕಂದ್ರ ಲಕ್ಷ್ಮಣ್ ನಂಬೀರಿ ಸಾಹೇಬ್ರ ಅದಾರ. ಈ ತರ ಏನ್ರಿ ಎಲ್ಲಾರೇನ್ರಿ ಇವರೇ ರೋಲ್ ಮಾಡಲ್ ನಿಮಗ. ನಾ ಇತಿಹಾಸ ಹೇಳಕ್ ಇಷ್ಟ ಪಡಂಗಿಲ್ಲ, ಯಾಕಂದ್ರೆ ಇದು ಎಲ್ಲಾ ಸಾಮರ್ಥ್ಯದ ಮೇಲೆ ಆಗೋದು. ಆಡಳಿತ ಯಂತ್ರ ಏನ್ರಿ ಇವ್ರ ಕೈಯಾಗದ. ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸ್ಲಾತಾರ. ಅವ್ರ ಅಭಿನಂದನೆ ಸಲ್ಲಿಸ್ತದೆ ನಾ ಎಲ್ಲರಿಗೂ. ಮತ್ತೇನ್ರಿ ಎಲ್ಲಾರಿಗೆ ಹೆಚ್ಚಿನ ಮಟ್ಟ ಅಂದ್ರೆ ವಿದ್ಯಾರ್ಥಿನಿಯರಿದ್ದೀರಿ ಇಲ್ಲಿ. ವಿದ್ಯಾರ್ಥಿನ ಹೇಳಿಕೆ ಬಯಸ್ತಾ ಇದ್ದೀನಿ, ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ಹಣೆಯನ್ನು ಏರಿತು, ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ತಲೆಯನ್ನು ಏರಿತು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಸಾಕ್ಷಾತ್ ದೇವತೆ ಕಾರಣ ರಾಮನಾಥ. ಅಂದ್ರೆ ಹೆಣ್ಣಿಗೇನ್ರಿ ಮತದಾನ ಅರಿವು ನಿಮ್ ಫಸ್ಟ್ ಇದೆ ರೀ. ಅಂದ್ರ ತಾಯಿ ಮೊದಲ ಗುರು ಅಂತ ಕರೀತಾರ. ಮೊದಲು ನೀವು ಕಲ್ತ್ರೇನ್ರಿ ಎಲ್ಲಾ ನೀವು ಜಾಗೃತಿ ಮಾಡಬಹುದು. ಭಾರತ ದೇಶ ಎಲ್ಲರೇನ್ರಿ ಇದು ರಾಷ್ಟ್ರೀಯ ಮತದಾನ ದಿನಾಚರಣೆ ಅದ ರೀ. ಯಾವುದೇ ಹಳ್ಳಿಯಲ್ಲಿ, ಜಿಲ್ಲೆ ಮತ್ತು ರಾಜ್ಯ ಅಲ್ಲ, ಏನಂದ್ರೆ ರಾಷ್ಟ್ರದಾದ್ಯಂತ ಏನ್ರಿ ಇವತ್ತು ನಾವು ಆಚರಣೆ ಮಾಡ್ತಾ ಇದೀವಿ. ಇದ್ರ ಪ್ರಾಮುಖ್ಯತೆ ಅಂದ್ರ ನಾವು ಅಚ್ಚುಕಟ್ಟಾಗೇನ್ರಿ ಮತದಾನ ಹಾಕಬೇಕಂತದ್ರಿ. ಬಹಳಷ್ಟು ಸೌಲಭ್ಯ ಇದೆ ರೀ. ಎರಡ್ ಸಾವಿರದ ಹನ್ನೊಂದರಲ್ಲಿ ಏನ್ರಿ ಎಂಟೂವರೆ ಲಕ್ಷ ಏನ್ರಿ ಮತದಾನದ ಇದು ಮಾಡಿದ್ರಿ, ಬೂತ್ಗಳನ್ನು ಮಾಡಿದ್ರು. ಯಾರೇ ಇರಲ್ರಿ ಅನುಕೂಲ ಆಗೋ ಸ್ಥಾನಕ್ಕೆ ನಾವೇನ್ರಿ ಇದು ಮತದಾನ ಮಾಡ್ಬೇಕದ. ಹಂಡ್ರೆಡ್ ಪರ್ಸೆಂಟ್ ನಾವು ಮತದಾನ ಮಾಡ್ಬೇಕು. ನಿಮಗ ಒಳ್ಳೆ ವ್ಯಕ್ತಿ ಯಾವ ಅನಸ್ತಾನ ನೀವು ಮತದಾನ ಮಾಡ್ರಿ. ಅಲ್ಲಿ ಹೆಚ್ಚಿಗೆ ವಿದ್ಯಾರ್ಥಿ ಇದ್ರಿ, ನಾ ವಿದ್ಯಾರ್ಥಿಗಳು ನಿಮ್ಗೆ ಇಷ್ಟೇ ಹೇಳಕ್ ಬಯಸ್ತಾ ಇದ್ದೇನೆ, ಮನುಷ್ಯನ ಜೀವನದಲ್ಲಿ ಶಿಸ್ತು ಮತ್ತು ಸ್ವಯಂ ಪ್ರಜ್ಞೆ ಬಹಳ ಇಂಪಾರ್ಟೆಂಟ್ ಅದ. ಅದಕ್ಕೆ ಲೆಕ್ಕ ಒಂದ್ ಕಡೆ ಹೇಳ್ತಾರೆ, ಮೂಗು ಇಲ್ಲದವನಿಗೆ ಕನ್ನಡಿಯ ತೋರಲೇಕೆ, ಕೈ ಇಲ್ಲದವನಿಗೆ ಕುದುರೆಯನ್ನು ಏರಲೇಕೆ, ಕಾಲು ಇಲ್ಲದವನಿಗೆ ನಿಚ್ಚಣಿಕೆಯನ್ನು ಏರಲೇಕೆ, ಜೀವನದಲ್ಲಿ ನಿಷ್ಠ ಭಕ್ತಿ ಇಲ್ಲದವನಿಗೆ ಇಷ್ಟಲಿಂಗ ಬೇಕೆ ಅಮೋಘೇಶ್ವರ ಅಂತೇಳಿ. ಜೀವನದಲ್ಲಿ ಅಂದ್ರೆ ನಿಷ್ಠೆ ಭಕ್ತಿ ಇರಬೇಕು. ಇವತ್ತಿನ ಕಾರ್ಯಕ್ರಮ ಏನಂದ್ರೆ ಮತದಾನ ಆಚರಣೆ ಬಗ್ಗೆ ಅದ್ರಿ, ರಾಷ್ಟ್ರೀಯ ಮತದಾನ ಆಚರಣೆ. ಎಲ್ಲ ನಾವು ಮತದಾನ ಮಾಡ್ತೇವೆ ಅಂತ ಹೇಳಿ ನೀವು ಇವತ್ತ ಹೇಳ್ರಿ ನನ್ ಮುಂದೆ. ಯಾಕಂದ್ರ ನಾನು ಅಷ್ಟೇ ರಿಕ್ವೆಸ್ಟ್ ಮಾಡ್ತೀನಿ, ಮತ ಎಲ್ಲಿ ತನಕ ನಾವು ಪ್ರಜ್ಞೆ ಬರಂಗಿಲ್ಲ, ನಾವು ಒಳ್ಳೆ ವ್ಯಕ್ತಿಗೆ ತಗೊಂಡ್ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲದೆ ವಿದ್ಯಾರ್ಥಿಗಳನ್ನ ವಿನಂತಿ ಮಾಡ್ತಾ ಇದೀನಿ, ಎಫರ್ಟ್ ಬಹಳ ಇಂಪಾರ್ಟೆಂಟ್ ಅದ್ರಿ. ಎಲ್ಲಾ ಸ್ಟೇಜ್ ಮ್ಯಾಗ ನೋಡತ್ತೀವಿ ನಾವು, ಹರೀಶ್ ಸಾಹೇಬ್ರಾಗ್ಲಿ, ಡಿ ಸಿ ಸಾಹೇಬ್ರಾಗ್ಲಿ, ಎಸ್ ವಿ ಸಾಹೇಬ್ರಾಗ್ಲಿ, ಔದ್ರಾಮ್ ಸಾಹೇಬ್ರಾಗ್ಲಿ, ಇವರೆಲ್ಲ ಏನ್ರಿ ಪ್ರಯತ್ನ ಮಾಡಿ ಮ್ಯಾಗ ಬಂದಾರ ಅವ್ರು. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ನಹಿ ಸುಪ್ತ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ಅಂದ್ರ ಯಾವುದೇ ಒಂದು ಕಾರ್ಯ ಸಾಧನೆ ಆಗ್ಬೇಕಂದ್ರ ಪ್ರಯತ್ನ ಮಾಡ್ಬೇಕ್ರಿ. ವಿದೌಟ್ ಎಫರ್ಟ್ ಏನೂ ಸಾಧ್ಯ ಇಲ್ಲ. ನಹಿ ಸುಪ್ತ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ ಅಂದ್ರ ಸಿಂಹ ಕನಸ್ ಕಂಡ್ರ ಜಿಂಕೆ ತಾನಾಗ ಬಾಯಾಗ ಬರಂಗಿಲ್ಲ. ಜಿಂಕೆ ಹಿಡ್ಬೇಕಂದ್ರ ಎಲ್ಲಾರು ಪ್ರಯತ್ನ ಮಾಡ್ಬೇಕು. ಅದ್ರಲ್ಲಿ.